ಗಣ ನ್ಯಾಯಾಲಯ ಹೈಕೋರ್ಟ್ ನಿರ್ದೇಶನವನ್ನು ತಿರುಚಿ ಹೇಳಿಕೆ ನೀಡಿ ನ್ಯಾಯಾಂಗ ನಿಂದನೆ ಮತ್ತು ಸಮಾಜದಲ್ಲಿ ಅಶಾಂತಿ ಮೂಡಿಸುತ್ತಿರುವ ಶ್ರೀಯುತ ಸಹೋದರಾಗಿರ್ತಕ್ಕಂಥ ಮಾರಪ್ಪ ನಾಯ್ಕ ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಾಲ್ಮೀಕಿ ಸಮಾಜದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ದ್ಯಾಮಣ್ಣ ಗಾಳಿ ಹಾಗೂ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ನಾಯ್ಕರ್ ಅವರು ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ತಳವಾರ ಮಹಾಸಭಾ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಶ್ರೀಯುತ ಮಾರಪ್ಪ ನಾಯ್ಕರವರು ಗೌರವಾನ್ವಿತ ಗಣ ನ್ಯಾಯಾಲಯದ ಹೈಕೋರ್ಟ್ ಇದೇ ದಿನಾಂಕ 12/8/2024ರಂದು ಮಾರಪ್ಪ ನಾಯ್ಕರವರು ಸಲ್ಲಿಸಿರುವ ಸಾರ್ವಜನಿಕ ಹಿತಾಸಕ್ತಿಯನ್ನು ಕೈಗೆತ್ತಿಕೊಂಡು ಇವರು ಅದೇ ನಂತರವಾಗಿ ಈ ತಳವಾರ ಯಾರು ಇಲ್ಲ ಜಿಲ್ಲೆಯಲ್ಲಿ, ಇವರೆಲ್ಲ ಕೊಟ್ಟಿದ್ದಾರೆ ಅಂತೇಳಿ ಸಾರ್ವಜನಿಕ PIL ಅನ್ನು ಹೈಕೋರ್ಟ್ ಅಲ್ಲಿ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ನಂತರ ಅಲ್ಲಿ ಕೂಡ ನಾವು ತಳವಾರಿಗೆ ನೈಜವಾಗಿರ್ತಕ್ಕಂಥವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ಅದರ ಪ್ರಕಾರ ನೀವೆಲ್ಲರೂ ಪ್ರಮಾಣ ಪತ್ರ ಕೊಡ್ಬೇಕಂತೇಳಿ PIL ನಾವು ಕೂಡ ಒಂದು ಅರ್ಜಿಯನ್ನು ಸಲ್ಲಿಸ್ತೀವಿ. ಸಲ್ಲಿಸಿದ ನಂತರ ನೈಜ ತಳವಾರಿಗೆ ದಾಖಲೆ ಪರಿಶೀಲಿಸಿ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿತು. ಅವತ್ತಿನ ದಿವಸ ಸರ್ಕಾರಕ್ಕೆ ಹೈಕೋರ್ಟ್ ನಿರ್ದೇಶನ ನೀಡಿತು. ಅದೇ ರೀತಿಯಾಗಿ ಮಾರಪ್ಪ ನಾಯ್ಕರವರು ಈ ಒಂದು ಹೇಳಿಕೆಯನ್ನು ತಿರುಚಿ ಸರ್ಕಾರ ಯಾರು ತಳವಾರ ಜಾತಿ ಪ್ರಮಾಣ ಪತ್ರವನ್ನು ತಗೊಂಡಿದ್ದಾರೆ ಅವರೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿ ಹೈಕೋರ್ಟ್ ನಿರ್ದೇಶನ ನೀಡಂತೆ ಸುಳ್ಳು ಆರೋಪ ಮಾಡಿ ಮೊನ್ನೆ ದಿನ ಪತ್ರಿಕಾಗೋಷ್ಠಿಯಲ್ಲಿ ಘನ ಹೈಕೋರ್ಟ್ ನ್ಯಾಯಾಲಯದ ನಿರ್ದೇಶನ ತಿರುಚಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವ ನ್ಯಾಯಾಲಯದ ನಿಂದನೆ ಆಗುವುದರಲ್ಲಿ ಸಂಶಯವಿಲ್ಲ. ಅದೇ ರೀತಿಯಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಾಲ್ಮೀಕಿ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಮಾಜಿ ಜಿಲ್ಲಾಧ್ಯಕ್ಷರು ರಾಜು ನಾಯ್ಕರ್ ಅವರು ಮೊನ್ನೆ ದಿನ ಮಾಧ್ಯಮದವರ ಮುಂದೆ ಅಧಿಕಾರಿಗಳ ಹುಚ್ಚಾಟಕ್ಕೆ ಬೇಸರವಾಗಿದೆ, ನಮ್ಮ ಕುಲ ಕಸುಬಿನ ಸಾಮಾನುಗಳು ಜಂಗು ಹಿಡಿದಿದ್ದಾವೆ, ಅವುಗಳು ತೆಗೆಯಬೇಕಾಗುತ್ತದೆ ಎಂದು ನಿಷ್ಠೆ ಮತ್ತು ಪ್ರಾಮಾಣಿಕ ಸಂವಿಧಾನದ ರಕ್ಷಣೆ ಮಾಡುವಂತ ನ್ಯಾಯಾಲಯದ ಅಧಿಕಾರಿಗಳ ಜೀವ ತೆಗೆಯುವ ಆಘಾತಕಾರಿ ಬೆಳವಣಿಗೆ ಬೆದರಿಕೆಗಳನ್ನು ಮಾತುಗಳನ್ನು ಆಡುತ್ತಿರುವುದು ಇವರಿಗೆ ಘನವ್ಯಕ್ತ ನ್ಯಾಯಾಲಯದ ಘೋರ ಶಿಕ್ಷೆಗೆ ಒಳಗ.